ಟಾರ್ಗೆಟ್ ಮಾಡಿ ತೊಂದರೆ ಕೊಳ್ಳತ್ತಾರೆ. ಯಾಕಂದರೆ ಇಲ್ಲಿ ಶಾಸಕರನ್ನು ನಾನು ನಾಲ್ಕು ಸಲ ಆಗಿದ್ದೀನಲ್ಲ, ಇವ್ರಿಗೆ ತುಂಬ ಹೊಟ್ಟ ಕಿಚ್ಚಿ ಆಗಿ ಬಟ್ಟಿ ಹರ್ಕೊಳತ್ತಾರ. ಬಿ ಜೆ ಪಿದು ಉದ್ದೇಶ ಏನಿದೆ ಅಂದರು, ನನಗೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಗುಲ್ಬರ್ಗಾನಲ್ಲಿ, ಬೀದರ್ನಲ್ಲಿ ನನಗೆ, ಮತ್ತು ಬೆಂಗಳೂರಿನಲ್ಲಿ ಜಾರ್ಜ್ ಅವರಿಗೆ, ಹೋಮ್ ಮಿನಿಸ್ಟರ್ ಸಾಹೇಬರಿಗೆ, ಲಾಸ್ಟ್ಗೆ ಸಿದ್ದರಾಮಯ್ಯ ಸಾಹೇಬರಿಗೆ. ಸಿದ್ದರಾಮಯ್ಯ ಸಾಹೇಬರಿಗೆ ಬಗ್ಗೆ ಸುಮಾರು ಸಲ ಹೇಳಿದ್ದಾರೆ ಬೆಂಗಳೂರಿನಲ್ಲಿ. ಇವರೆಲ್ಲರೂ ಎಸ್ಪೆಷಲಿ ಕಾಂಗ್ರೆಸ್ ಗೌರ್ಮೆಂಟ್ ಅಂತ, ಇವ್ರ ಗೌರ್ಮೆಂಟ್ನಲ್ಲಿ ಏನೇನಾಗಿದೆ ಕೋವಿಡ್ನಲ್ಲಿ ತಮಗೆ ಗೊತ್ತಿರ್ಬೋದು. ಎರಡು ಸಾವಿರದ ಮಷೀನ್ ಎಂಟು ಸಾವಿರ ಮಾಡಿದ್ದಾರೆ. ಹತ್ತು ರೂಪಾಯಿ ಬಾಟಲ್ ಎರಡು ನೂರು ಬಾಟ್ ಬಾಟಲ್. ಕೋವಿಡ್ನಲ್ಲಿ ಒಂದು ಬೆಡ್ ಸಿಕ್ಕಿಲ್ಲ, ಒಂದು ಇಂಜೆಕ್ಷನ್ ಐವತ್ತು ರೂಪಾಯಿ ಇಂಜೆಕ್ಷನ್ ಐದುನೂರಿಗೆ ಸಿಕ್ಕಿದೆ ಇವರು ಪೀರಿಯಡ್ನಲ್ಲಿ. ಅದ್ರ ಸಲಗೆ ಇವರು ಅನ್ನೆಸರಿ ಮೈನಾರಿಟಿ ಆಗಲಿ, ದಲಿತ ಆಗಲಿ, ಬ್ಯಾಕ್ವರ್ಡ್ ಆಗಲಿ, ಕ್ರಿಶ್ ಕ್ರೈಸ್ತ ಸಮಾಜ ಆಗಲಿ, ಇವರು ಟಾರ್ಗೆಟ್ ಮಾಡಿ ತೊಂದರೆ ಕೊಳ್ಳತ್ತಾರೆ. ಯಾಕಂದರೆ ಇಲ್ಲಿ ಶಾಸಕರನ್ನು ನಾನು ನಾಲ್ಕು ಸಲ ಆಗಿದ್ದೀನಲ್ಲ, ಇವ್ರಿಗೆ ತುಂಬ ಹೊಟ್ಟ ಕಿಚ್ಚಿ ಆಗಿ ಬಟ್ಟಿ ಹರ್ಕೊಳತ್ತಾರ.
Uttar Karnataka News, ಇದು ಕನ್ನಡದ ಉಸಿರು.